Hi friends, welcome to my channel Gowtami Simple Tips. Friends, ನಾನಿವತ್ತು ನಿಮಗೆ ನಿಮ್ಮ ಕುತ್ತಿಗೆ ಭಾಗ ಕಪ್ಪಾಗಿದ್ದರೆ, ತುಂಬ ಕಪ್ಪಾಗಿರುತ್ತೆ. ತುಂಬ ಜನಕ್ಕೆ ಆ ಕತ್ತಿನ ಸುತ್ತು ಕೂಡ ತುಂಬ ಕಪ್ಪಾಗಿರುತ್ತೆ. ಏನಕ್ಕೆ ಈ ಥರ ಬರುತ್ತೆ ಅಂದರೆ, ಅದು ತುಂಬ ಜಾಸ್ತಿ ದಪ್ಪ ಆದಾಗ ಮತ್ತು ಬಾಣಂತಿಯಲ್ಲಿ ಬರುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಬರುತ್ತೆ. ಈ ಥರ ಇದ್ದಾಗ ನಿಮಗೆ ಕುತ್ತಿಗೆ ಅನ್ನೋದು ಕಪ್ಪು ಸುತ್ತು ಕಪ್ಪಾಗಿ ಆಗುತ್ತೆ. ಇದಕ್ಕೆ ಒಂದು ಟಿಪ್ ತಿಳಿಸೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಷನ್ಗೆ ಫಸ್ಟ್ ಬರ್ತಾ ಇರುತ್ತೆ. ತೋರಿಸಿ ನೋಡಿ, ಈ ಥರ ಒಂದು ಮನೆ ಮದ್ದನ್ನ ನಾನು ತಯಾರಿಸ್ತೀನಿ. ಮನೆಯಲ್ಲೇ ಮನೆಗೆ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಒಂದು ಟಿಪ್ನ ನಾನು ಹೇಳ್ತೀನಿ. ಮನೆ ಮದ್ದು ಅನ್ಬೋದು, ಟಿಪ್ ಅನ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಆ ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ಬಳಸೋದ್ರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಇದು ಆಯುರ್ವೇದಿಕ್ ಆಗಿರುತ್ತೆ. ಇದನ್ನು ಹೇಗೆ ನಾವು ಈ ಒಂದು ಪೇಸ್ಟ್ನ ತಯಾರು ಮಾಡಬೇಕು, ಯಾವ ಥರ ನಾವು ಬಳಸ್ಕೋಬೇಕು ಅನ್ನೋದನ್ನ ಕೂಡ ನಾನಿಲ್ಲಿ ತೋರಿಸ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾವು ಒಂದು ಬೌಲ್ನ ತಗೋಬೇಕಾಗತ್ತೆ. ಅದಕ್ಕೆ ಈನೋ ಪ್ಯಾಕೆಟ್ ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಇದು ಡೈಜೆಷನ್ಗೆ ನಾವು ಯೂಸ್ ಮಾಡ್ತೀವಿ. ಇದನ್ನು ಹಾಫ್ ಪೌಡರ್ ಪ್ಯಾಕೆಟ್ ಅಷ್ಟು ನಾನು ಹಾಕೋತಾ ಇದ್ದೀನಿ ಈನೋ. ಈನೋ ಇಲ್ಲ ಅಂತ ಹೇಳಿದರೆ ನೀವು ಅಡಿಗೆ ಸೋಡಾವನ್ನು ಕೂಡ ಯೂಸ್ ಮಾಡಬಹುದು. ಅಡಿಗೆ ಸೋಡಾಗಿಂತ ಈನೋ ಅನ್ನೋದು ಬೇಗ ನಿಮಗೆ ರಿಸಲ್ಟ್ ಅನ್ನೋದು ಸಿಗತ್ತೆ. ಸೊ ಈನೋವನ್ನು ಯೂಸ್ ಮಾಡಿ. ನೆಕ್ಸ್ಟ್ ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಇಲ್ಲಿ ಹಾಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಏನಕ್ಕೆ ಅಂತ ಹೇಳಿದ್ರೆ, ಇದರಲ್ಲಿ ನಮಗೆ ಆ ಹೊಳಪು ಬರೋದಕ್ಕೆ, ನಮ್ಮ ಕೊಳೆ ಅನ್ನೋದು ನಮ್ಮೊಂದು ಸ್ಕಿನ್ನಲ್ಲಿ ಕೊಳೆ ಅನ್ನೋದು ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ ಕೊಬ್ಬರಿ ಎಣ್ಣೆ. ನೆಕ್ಸ್ಟ್ ನಿಂಬೆಹಣ್ಣು ಯೂಸ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣು ಒಂದು ಹಾಫ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಮತ್ತು ಅರಿಶಿಣ ಕೂಡ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ಳಿ. ಇವೆಲ್ಲ ಕೂಡ ನಮಗೆ ಒಳ್ಳೆ ಸ್ಕ್ರಬ್ ಥರ ನಮಗೆ ಹೆಲ್ಪ್ ಆಗುತ್ತೆ. ಆ ಸ್ಕಿನ್ನಲ್ಲಿರುವಂತಹ ಕೊಳೆಯನ್ನು ಹೋಗ್ಲಾಡಿಸೋದಕ್ಕೆ, ಡೆಡ್ ಸೆಲ್ಸ್ನ ಹೋಗ್ಲಾಡಿಸೋದಕ್ಕೆ ತುಂಬ ಚೆನ್ನಾಗಿ ಎಲ್ಲ ಹೆಲ್ಪ್ ಆಗುತ್ತೆ. ಇವೆಲ್ಲ ಕೂಡ ನಾಲ್ಕು ಇಂಗ್ರೀಡಿಯೆಂಟ್ಸು, ಅಡುಗೆ ಸೋಡಾ ಆಗಿರ್ಬೋದು, ಅರಿಶಿಣ ಆಗಿರ್ಬೋದು, ಮತ್ತು ನಿಂಬೆಹಣ್ಣು ಮತ್ತು ಕೊಬ್ಬರಿ ಎಣ್ಣೆ, ಇವೆಲ್ಲ ಕೂಡ ನಮಗೆ ಚೆನ್ನಾಗಿ ಡೆಡ್ ಸೆಲ್ಸ್ನ ಹೋಗ್ಲಾಡ್ಸುತ್ತೆ. ನಿಮಗೆ ಆ ಸ್ಕಿನ್ ಟ್ಯಾನ್ ಅನ್ನೋದು ಕೂಡ ನಿಮಗೆ ಹೋಗ್ಲಾಡ್ಸುತ್ತೆ. ಆವಾಗ ನಿಮಗೆ ಸ್ಕಿನ್ ಮೃದು ಆಗುತ್ತೆ, ಸಾಫ್ಟ್ ಆಗುತ್ತೆ, ಸ್ಮೂತ್ ಆಗುತ್ತೆ, ಚೆನ್ನಾಗಿ ಕಲರ್ ಕೂಡ ಬರುತ್ತೆ. ನೋಡಿ, ಈ ಥರ ಇವೆಲ್ಲನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಪೇಸ್ಟ್ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾಲ್ಕು ಇಂಗ್ರೀಡಿಯೆಂಟ್ಸ್ ಏನಿದೆ ಅದೆಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಟ್ರೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಇದು ಹೇಳ್ತಾ ಇದ್ದೀನಿ. ನಾನು ಚೆಕ್ ಮಾಡಿ ನನಗೆ ರಿಸಲ್ಟ್ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ. ನಿಂಬೆಹಣ್ಣು ನಾವು ಮಿಕ್ಸ್ ಮಾಡಿದ್ದೀವಲ್ಲ, ನಿಂಬೆಹಣ್ಣು ಈ ಥರ ತಗೊಂಡು ನಾವು ಆ ಕುತ್ತಿಗೆ ಭಾಗದಲ್ಲಿ ನೀಟಾಗಿ ಉಜ್ಕೋಬೇಕು. ಕುತ್ತಿಗೆ ಮುಂದೆಗಡೆ ಆಗಿರ್ಬೋದು, ಹಿಂದೆಗಡೆ ಆಗಿರ್ಬೋದು, ಎಲ್ಲೆಲ್ಲಿ ನಿಮಗೆ ಕಪ್ಪಾಗಿದೆಯಲ್ಲ ಆ ಪ್ಲೇಸಲ್ಲಿ ನೀವು ನೀಟಾಗಿ ಉಜ್ಜಿಕೊಳ್ಳಿ. ಒಂದು 10 ನಿಮಿಷ ಮಸಾಜ್ ಥರ ಮಾಡ್ಕೊಳ್ಳಿ. ನೀವು ನಿಂಬೆಹಣ್ಣು ಇದು ಪೇಸ್ಟ್ ಏನಿರುತ್ತೆ ಇದನ್ನು ಉಜ್ಜೋಕಿನ ಮುಂಚೆ ಆ ಬಿಸಿ ನೀರಲ್ಲಿ ಒಂದು ಬಟ್ಟೆ, ಒದ್ದೆ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೊಂಡು ಆಮೇಲೆ ಇದನ್ನು ನೀವು ಆ ಪೇಸ್ಟನ್ನ ಅಪ್ಲೈ ಮಾಡಿ. ಪೇಸ್ಟ್ನ ಅಪ್ಲೈ ಮಾಡಿ 15 ನಿಮಿಷ ಅಥವಾ 20 ನಿಮಿಷ ನೀವು ವೆಯ್ಟ್ ಮಾಡಬೇಕು. ಚೆನ್ನಾಗಿ ಮಸಾಜ್ ಥರ ಮಾಡಿಕೊಂಡು 20 ನಿಮಿಷ ವೆಯ್ಟ್ ಮಾಡಿದ ಮೇಲೆ ನಿಮಗೆ ರಿಸಲ್ಟ್ ಅನ್ನೋದು ಅದು ನೀಟಾಗಿ ಗೊತ್ತಾಗುತ್ತೆ. ನೀಟಾಗಿ ಒದ್ದೆ ಬಟ್ಟೆಯಿಂದ ನೀಟಾಗಿ ಒರೆಸ್ಬಿಡಿ. ಆವಾಗ ನಿಮಗೆ ಚೇಂಜಸ್ ರಿಸಲ್ಟ್ ಗೊತ್ತಾಗುತ್ತೆ. ಈ ಥರ ವಾರದಲ್ಲಿ 2 ಸರಿ ಅಥವಾ 1 ಸರಿ ನೀವು ಮಾಡಿದರೆ ಖಂಡಿತ ರಿಸಲ್ಟ್ ಅನ್ನೋದು ಸಿಗತ್ತೆ. ಆ ತಿಂಗಳಲ್ಲಿ 4 ಸರಿ ಅಥವಾ 5 ಸರಿ ಈ ಥರ ಇದನ್ನು ಅಪ್ಲೈ ಮಾಡ್ತಾಯಿರಿ, ನಿಮಗೆ ರಿಸಲ್ಟ್ ಸಿಗತ್ತೆ. ನಿಮ್ಮ ಕುತ್ತಿಗೆ ಭಾಗ ಅನ್ನೋದು ವೈಟಾಗಿ ಆಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಈ ಪೇಸ್ಟ್ನ ತಯಾರು ಮಾಡಿಕೊಂಡು ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡುವಂಥ ಪೇಸ್ಟ್ ತಯಾರು ಮಾಡಿ ಯೂಸ್ ಮಾಡ್ಕೊಳ್ಳಿ, ಕತ್ತಿಗೆ ಬಿಳಿ ಆಗತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.